ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಆಲ್ಮೋಸ್ಟ್ ನೀವು ನೋಡಿದ್ರ ಜೊತೆ ಜೊತೆಲಿ ಧಾರಾವಾಹಿ ಆದಮೇಲೆ megana sheety ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಯಾವುದೇ ಒಂದು ಸಿನಿಮಾದಲ್ಲೂ ಕೂಡ ಅಷ್ಟೊಂದು ಆಪರ್ಚುನಿಟಿ ಸಿಕ್ಕಿಲ್ಲ. ಇಲ್ಲಿ ಧಾರಾವಾಹಿಗಳು ಕೂಡ ಅವರು ಕಾಣಿಸ್ಕೊಂಡಿಲ್ಲ. ಸದ್ಯ ಈಗ ಅವರು ಒಂದು ಹೊಸ ಧಾರಾವಾಹಿ ಮೂಲಕ ಇಲ್ಲಿ ಕಾಣಿಸ್ಕೊಂತಿದ್ದಾರೆ. ಅದರಲ್ಲಿ ಅವರು ನಟಿಸ್ತಲ್ಲ, ಇನ್ನಿದನ್ನು ಅವರೇ ನಿರ್ಮಾಣ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸ್ನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಜೊತೆ ಜೊತೆಲಿ ಧಾರಾವಾಹಿಯ ಖ್ಯಾತಿಯ megana sheety ಅವರು ಈಗ ಏನು ಮಾಡುತ್ತಿದ್ದಾರೆ ಅಂತ ಕೆಲವರಿಗೆ ಸಿಕ್ಕಾಪಟ್ಟೆ ಇಲ್ಲಿ ಕ್ಯೂರಿಯಾಸಿಟಿ ಕೂಡ ಇದೆ. ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿರುವ ಮೇಘನಾ ಅವರು ಈಗ ಹೊಸ ಧಾರಾವಾಹಿನ ನಿರ್ಮಾಣ ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ಹೊಸ ಹೊಸ ಧಾರಾವಾಹಿಗಳು ಕೂಡ ಸಾಲು ಸಾಲಾಗಿ ಬರ್ತದೆ. ಇಲ್ಲಿ ನೀವು ನೋಡ್ಬೋದು, ಮೊನ್ನೆ ಅಷ್ಟೇ ಈಗ ಪ್ರಸಾರ ಆಗಿರೋ ಯಜಮಾನ ಕೂಡ ಒಳ್ಳೆ ಒಂದು ರೆಸ್ಪಾನ್ಸ್ ಸಿಗ್ತದೆ. ಮತ್ತು 100 ಜನ್ಮಕ್ಕೂ ಹೊಸ ಧಾರಾವಾಹಿ, ಈಗ ಸದ್ಯ ಮುದ್ದು ಸೊಸೆ ಅನ್ನೋ ಧಾರಾವಾಹಿ ಕೂಡ ಈಗ ಪ್ರಸಾರ ಆಗಬೇಕು ಅನ್ನೋ ಹೊಸ್ತಲಲ್ಲಿ ಬಂದು ನಿಂತಿದೆ. ಹೌದು ವೀಕ್ಷಕರೇ, ಈಗ megana sheety ಅವರು ಗೌರಿಶಂಕರ ಧಾರಾವಾಹಿ ನಿರ್ಮಾಣ ಕೂಡ ಮಾಡಿದ್ದಾರೆ. ಸದ್ಯ ಈ ಸೀರಿಯಲ್ನಲ್ಲಿ ಪ್ರಸಾರ ಕೂಡ ಆಗ್ತದೆ. ಈ ಸೀರಿಯಲ್ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಗ್ತದೆ. ಇನ್ನೊಂದು ಕಡೆ ಈಗ ಕಲರ್ಸ್ ಕನ್ನಡದಲ್ಲಿ ಮುದ್ದು ಸೊಸೆ ಅನ್ನೋ ಧಾರಾವಾಹಿಗೆ ಇವರು ಹಣ ಕೂಡ ಹಾಕಿದ್ದಾರೆ. ಈ ವಿಷಯವನ್ನು ಸ್ವತಃ ಅವರೇ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಮುದ್ದು ಸೊಸೆ ಧಾರಾವಾಹಿ ಪ್ರೋಮೋ ನೋಡ್ಬಿಟ್ಟು ಅನೇಕರು ಇದು ಪುಟ್ಟಗೌರಿ ಮದುವೆ ತ್ರೀನಾ ಅಂತ ಕೂಡ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಈ ಪ್ರೋಮೋಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಅಂತರಪಟ ದೊರೆಸಾನಿ ಧಾರಾವಾಹಿಯಲ್ಲಿ ನಟಿಸಿದ ಪ್ರತಿಮಾ ಅವರು ಈ ಧಾರಾವಾಹಿಯ ನಾಯಕಿ ಕೂಡ ಆಗಿದ್ದಾರೆ. ಇನ್ನಿಲ್ಲಿ ಮುದ್ದು ಸೊಸೆ ಧಾರಾವಾಹಿಗೆ ಹೀರೋಯಿನ್ ಅಂತೂ ಗೊತ್ತಾಗಿದೆ. ಬಟ್ ಆದ್ರೆ ಇಲ್ಲಿ ನಾಯಕನ ಪಾತ್ರದಲ್ಲಿ ಯಾರು ಕಾಣಿಸ್ಕೊಂತಿದ್ದಾರೆ ಅಂತಂದ್ರೆ bigg boss trivikram ಅವರು ಕಾಣಿಸ್ಕೋಬಹುದು ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ಗೆಸ್ ಮಾಡ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ಹೀರೋ ಅಂತ ಹೇಳಲಾಗ್ತದೆ ಅಷ್ಟೇ. ಬಿಗ್ ಬಾಸ್ ಸೀಸನ್ 11ರ ರನ್ನರ್ ಅಪ್ ಆಗಿರುವ ತ್ರಿವಿಕ್ರಮ್ ಅವರು ಈ ಧಾರಾವಾಹಿಯ ನಾಯಕ ಆಗುತ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ತ್ರಿವಿಕ್ರಮ್ ಅವರು ಸಿನಿಮಾ ಮಾಡಬೇಕು ಅಂತ ಆಸೆ ಕೂಡ ಇಟ್ಕೊಂಡಿದ್ರು. ಈಗ ಅವರು ಸೀರಿಯಲ್ ಮಾಡ್ತಾರಾ ಅನ್ನೋ ಕುತೂಹಲ ಕೂಡ ಶುರುವಾಗಿದೆ. ಈಗ ತಾನೇ ಒಂದು ಪ್ರೋಮೋ ಕೂಡ ರಿಲೀಸ್ ಮಾಡಿರುವ ವಾಹಿನಿ ಇನ್ನೂ ಈ ಸೀರಿಯಲ್ ಯಾವಾಗ ಆರಂಭ ಆಗುತ್ತೆ ಅಂತ ದಿನಾಂಕ ತಿಳಿಸಿಲ್ಲ. ಬಟ್ ಆದರೆ ಅತಿ ಶೀಘ್ರದಲ್ಲಿ ಅಂತ ಮಾತ್ರ ಈ ಒಂದು ಪ್ರೋಮೋ ಕೂಡ ಹೇಳಿದೆ. ಸದ್ಯ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ, ದೃಷ್ಟಿಬೊಟ್ಟು, ಕರಿಮಣಿ, ನಿನಗಾಗಿ ರಾಮಾಚಾರಿ ಈ ಥರ ಮುಂತಾದ ಧಾರಾವಾಹಿಗಳು ಸಿಕ್ಕಾಪಟ್ಟೆಯಲ್ಲಿ ಪಾಪ್ಯುಲಾರಿಟಿ ಪಡ್ಕೊಂಡಿದೆ. ಈಗ ಸದ್ಯ ಅವುಗಳ ಸಾಲಿಗೆ ಈಗ ಮುದ್ದು ಸೊಸೆ ಧಾರಾವಾಹಿ ಕೂಡ ಸೇರ್ಕೊಳ್ಳುತ್ತೆ ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಸೊ ವೀಕ್ಷಕರೇ, ಈ ಒಂದು ಧಾರಾವಾಹಿಗೆ ಇಲ್ಲಿ ತ್ರಿವಿಕ್ರಮ್ ಅವರು ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಳ್ಬಹುದಾ ಅಥವಾ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.